ಓಂ ಗಣೇಶಾಯ ನಮಃ. ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಗಣೇಶ ಚತುರ್ಥಿಯಂದು ಗಣೇಶನ ಪ್ರತಿಮೆಯನ್ನು ನಮ್ಮೆಲ್ಲರ ಮನೆಗಳಲ್ಲಿ ಪ್ರತಿಷ್ಠಾಪಿಸಿ ತದನಂತರ ಆತನ ಪ್ರತಿಮೆಯನ್ನು ವಿಸರ್ಜಿಸುವ ಸಂಪ್ರದಾಯ ಶತಮಾನಗಳಿಂದ ಬೆಳೆದು ಬಂದಿದೆ. ಆದರೆ ಕೆಲವರು ಒಂದು ದಿನಕ್ಕೆ ವಿಸರ್ಜಿಸುತ್ತಾರೆ, ಮತ್ತು ಕೆಲವರು ಮೂರು ದಿನಕ್ಕೆ ವಿಸರ್ಜಿಸುತ್ತಾರೆ, ಐದು, ಹನ್ನೊಂದು ಹಾಗೂ ಇಪ್ಪತ್ತೊಂದು ದಿನಗಳಿಗೆ ವಿಸರ್ಜಿಸುತ್ತಾರೆ. ಯಾಕೆ ಈ ಥರ ಬೇರೆ ಬೇರೆ ದಿನಗಳಲ್ಲಿ ಗಣೇಶನ ಪ್ರತಿಮೆಯನ್ನು ವಿಸರ್ಜಿಸುತ್ತಾರೆ ಎಂದು ಯಾವತ್ತಾದರೂ ಆಲೋಚಿಸಿದ್ದೀರಾ? ಬನ್ನಿ, ಇವತ್ತಿನ ಈ ವಿಡಿಯೋದಲ್ಲಿ ಅದಕ್ಕೆ ಸಂಬಂಧಪಟ್ಟ ಕಾರಣಗಳನ್ನು ತಿಳಿದುಕೊಳ್ಳುತ್ತಾ ಹೋಗೋಣ. ಸ್ನೇಹಿತರೆ, ಗಣಪತಿ ಪ್ರತಿಮೆ ವಿಸರ್ಜನಾ ಪದ್ಧತಿಯು ಧಾರ್ಮಿಕ ನಿಯಮಗಳು, ಆಚಾರ ವಿಚಾರಗಳು ಹಾಗೂ ಕುಟುಂಬದ ಸೌಲಭ್ಯಗಳ ಮೇಲೆ ರೂಪುಗೊಂಡಿದೆ. ಉದಾಹರಣೆಗೆ, ಒಂದು ಗಣಪತಿ ಪ್ರತಿಮೆಯನ್ನು ಒಂದು ದಿನಕ್ಕೆ ವಿಸರ್ಜಿಸುವವರು ತಕ್ಷಣಕ್ಕೆ ಫಲ ಸಿಗಲಿ ಎಂಬ ಆಶಯವನ್ನು ಹೊಂದಿರುತ್ತಿದ್ದರು. ಅದರ ಜೊತೆಗೆ ಕಡಿಮೆ ಸೌಕರ್ಯವನ್ನು ಹೊಂದಿರುವ ಕುಟುಂಬದವರು ಈ ಪದ್ಧತಿಯನ್ನು ಅನುಸರಿಸುತ್ತಿದ್ದರು. ನಂತರ ಬ್ರಹ್ಮ, ವಿಷ್ಣು, ಮಹೇಶ್ವರ ತ್ರಿಮೂರ್ತಿಗಳ ಸ್ಮರಣೆಗಾಗಿ ಮೂರು ದಿನಗಳ ವಿಸರ್ಜನಾ ಪದ್ಧತಿಯನ್ನು ಅನುಸರಿಸುತ್ತಿದ್ದರು. ಮತ್ತು ಪಂಚಭೂತಗಳ ಸ್ಮರಣಾರ್ಥವಾಗಿ, ಅಂದರೆ ನೀರು, ಗಾಳಿ, ಆಕಾಶ, ಭೂಮಿ, ಅಗ್ನಿ ಇವುಗಳ ಸ್ಮರಣಾರ್ಥವಾಗಿ ಐದು ದಿನಗಳಿಗೆ ಗಣಪತಿ ಪ್ರತಿಮೆಯನ್ನು ವಿಸರ್ಜಿಸುವ ಪದ್ಧತಿಯನ್ನು ಆಚರಿಸಿಕೊಂಡು ಬಂದಿರುತ್ತಾರೆ. ಹಾಗೆ ಏಕಾದಶಿ ರುದ್ರರ ನೆನಪಿಗಾಗಿ ಹನ್ನೊಂದು ದಿನಗಳ ನಂತರ ಗಣಪತಿ ಪ್ರತಿಮೆಯನ್ನು ವಿಸರ್ಜಿಸುವ ಪದ್ಧತಿಯು ಆಚರಣೆಯಲ್ಲಿರುತ್ತದೆ. ಇಲ್ಲಿ ಏಕಾದಶ ರುದ್ರರು ಅಂತಂದರೆ ಶಿವನ ಅವತಾರ ಅವತಾರದವರು. ಹಾಗೆ ಇಪ್ಪತ್ತೊಂದು ದಿನಗಳಿಗೆ ಗಣೇಶ ಪ್ರತಿಮೆಯನ್ನು ವಿಸರ್ಜನೆ ಮಾಡುವವರು. ಇದು ಆಧ್ಯಾತ್ಮಿಕ ಸಂಖ್ಯೆಯಾಗಿದ್ದು, ಇಪ್ಪತ್ತೊಂದು ಗಣಪತಿ ಹೆಸರುಗಳು, ಇಪ್ಪತ್ತೊಂದು ಮೋದಕ, ಹೀಗೆ ಇದರ ಒಂದು ಸ್ಮರಣಾರ್ಥವಾಗಿ ಇಪ್ಪತ್ತೊಂದು ದಿನಗಳಿಗೆ ಗಣೇಶನ ಪ್ರತಿಮೆಯನ್ನು ವಿಸರ್ಜನೆ ಮಾಡುತ್ತಿದ್ದರು.
ಇದಕ್ಕೆ ಇತಿಹಾಸದ ಹಿನ್ನೆಲೆಯನ್ನು ನಾವು ನೋಡೋದಾತಂದರೆ, ಮುಂಚೆ ಪ್ರಾಚೀನ ಕಾಲದಲ್ಲಿ ಮಹಾರಾಷ್ಟ್ರದಲ್ಲಿ ತಮ್ಮ ಮನೆಗಳ ಗಣಪತಿ ವಿಸರ್ಜನೆಯನ್ನು ತಮ್ಮ ಪದ್ಧತಿಗಳಿಗೆ ಅನುಗುಣವಾಗಿ ಮಾಡುತ್ತಿದ್ದರು. ತದನಂತರ ಲೋಕಮಾನ್ಯ ಬಾಲಗಂಗಾಧರ್ ತಿಲಕ್ ಅವರು ಸಾರ್ವಜನಿಕ ಗಣೇಶೋತ್ಸವವನ್ನು ಆರಂಭಿಸಿದ ನಂತರ ಎಲ್ಲರೂ ಹನ್ನೊಂದು ದಿನಗಳಿಗೆ ಗಣಪತಿ ವಿಸರ್ಜನೆ ಮಾಡುವ ಸಂಪ್ರದಾಯವನ್ನು ಅನುಸರಿಸಲು ಪ್ರಾರಂಭಿಸಿದರು. ಹಾಗಾಗಿ ಇವತ್ತಿಗೂ ಕೂಡ ನಾವು ಬೇರೆ ಬೇರೆ ದಿನಗಳಲ್ಲಿ ಗಣೇಶನ ಪ್ರತಿಮೆಯನ್ನು ವಿಸರ್ಜಿಸಿ ವಿಸರ್ಜನೆ ಮಾಡುವುದನ್ನು ನಾವು ನೋಡಿದ್ದೇವೆ. ಇದಾಗಿತ್ತು ಸ್ನೇಹಿತರೆ, ಯಾಕೆ ಎಲ್ಲರೂ ಬೇರೆ ಬೇರೆ ದಿನಗಳಲ್ಲಿ ಗಣೇಶನ ಪ್ರತಿಮೆಯನ್ನು ವಿಸರ್ಜಿಸುತ್ತಾರೆ ಎಂಬುದರ ಮಾಹಿತಿ. ಮತ್ತು ತಮಗೆ ಯಾವುದಾದರೂ ಮಾಹಿತಿ ಬೇಕಿದ್ದರೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಹಾಗೂ ತಾವು ಅಂದರೆ ತಮ್ಮ ಮನೆಯಲ್ಲಿ ಗಣೇಶನ ಪ್ರತಿಮೆಯನ್ನು ಎಷ್ಟು ದಿನಕ್ಕೆ ವಿಸರ್ಜಿಸುತ್ತೀರಿ ಎಂಬುದರ ಕುರಿತಾಗಿಯೂ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.